ಅಲ್ಫಾ ಪೋಲಿಸ್ ನಾಲ ವ್ಯಕ್ತಿಗಳು ಪ್ರಶಿಷ್ಟ ಟಿ ಸಿಓ ನಮಗಿೊಂದು ಕಪ್ಟನ್ ಬಿರ್ತಾರೆ ಅವರ ಕಂಪನಿಯಲ್ಲಿ ಆಕ್ಟೈವ್ ಸಿಿಸ್ಟಮ್ ಅಲ್ಲಿ 15000 ರೂಪಾಯಿಗಳ publie ಆ ಸಂಶಯಾಸ್ಪದವಾಗಿ ಆ ಗುರುತಿ ಕರಿಸಿದ್ದ ಟಾಪ್ ಪರ್ಸನ್ ಅವರು 29 ಟಿ ಸಿಆರ್ ಗೆ ಹೆಚ್ಚಿನ ಲಭ ಮಾಡಿದ್ದಾರೆ ಎರಡರಿಂದಾಗಿಲೋ ಅಂದಿನ ನೇಮಕ सिक्योर ಜೊತೆಗಳ ಲಕ್ಷಣಕ್ಕೆ ಮತ್ತು ಅದನ್ನು ಡೀಟೇಲ್ಸ್ ಡೀಟೇಲ್ಸ್ ಅನ್ನು ಬೇರೆ ಕಣ್ಣಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಶೇರ್ ಮಾಡಿ ಅದರಿಂದ ದುಡ್ಡು ಪಡ್ಕೊಂಡಿದ್ದಾರೆ ಅಂತ ನಮಗೆ ಅನುಮಾನ ಇದೆ ಅಂತ ಹೇಳಿ ಅಂದ್ರೆ ಅದರ ಬೇಸಿಸ್ ಮೇಲೆ ನಮ್ಮ ಮಲ್ಪೆ ಪಿ ಎಸ್ ಐ ಹಾಗೂ ಎ ಎಸ್ ಪಿ ಹರ್ಷ ಅವರ ನೇತೃತ್ವದಲ್ಲಿ ಒಂದು ತಂಡ ಈ ಕೇಸನ್ನು ತನಿಖೆ ಮಾಡಿದ್ದಾರೆ ತನಿಖೆ ಮಾಡಿದಾಗ ಇಂಪ್ರೂವ್ ವ್ಯಕ್ತಿಗಳು ಇದೇ ರೀತಿ ನಮ್ಮ ಸೀಕ್ರೆಟ್ಸ್ ಅಂತ ಹೇಳುವುದಿಲ್ಲ ನೇವಿ ಶಿಫ್ ಹಂಬರ್ ಮತ್ತೆ ಡೀಟೇಲ್ಸ್ ಪೇರ್ ವಿಚಾರಗಳು ವಾಟ್ಸ್ಆ್ಯಪ್ ಮತ್ತು ಫೇಸ್ಬುಕ್ ಮುಖಾಂತರ ಕೆಲ ವ್ಯಕ್ತಿಗಳಿಗೆ ಶೇರ್ ಮಾಡಿದ್ದಾರೆ ಕಂಡು ಒಂದು ಎರಡದು ಬರೀ ಶೇರ್ ಮಾಡಿದಷ್ಟೇ ಅಲ್ಲ ಅದಕ್ಕೋಸ್ಕರ ದುಡ್ಡು ಸಹ ಪಡ್ಕೊಂಡಿದ್ದಾರೆ ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಅದರ ಬೇಸಿಸ್ ಮೇಲೆ ಸಿಆರ್ ನಂಬರ್ ನೂರ ಇಪ್ಪತ್ತೆಂಟು ಬಾರಿ ಎರಡು ಸಾವಿರ ಇಪ್ಪತ್ತು ಸ್ಥಾನ ವ್ಯಾಪ್ತಿ ಅದರಲ್ಲಿ ಒನ್ ಫಿಫ್ಟಿ ಟು ಬಿ ಎನ್ ಎಸ್ ಅಂದ್ರೆ ಕಂಟ್ರಿದು ಸೌರಸ್ಥಿತಿಗೆ ಧಕ್ಕೆ ಆಗುವಂತ ರೀತಿಯಲ್ಲಿ ಅದೇ ರೀತಿ ಸೆಕ್ಷನ್ ತ್ರೀ ಅಂಡ್ ಫೈವ್ ಅಫಿಷಿಯಲ್ ಸೀಕ್ರೆಟ್ಸ್ ಈ ಮೂರು ಸೆಕ್ಷನ್ ಅಡಿಗಳಲ್ಲಿ ನಾವು ಎಫ್ ಐ ಆರ್ ದಾಖಲು ಇಬ್ಬರು ಜನ ಆರೋಪಿಗಳು ಒಬ್ಬರ ಹೆಸರು ರೋಹಿತ್ ಅವರು ಉತ್ತರ ಪ್ರದೇಶ ಸುಲ್ತಾನ್ಪುರ್ ಮೂಲದವರು ಅದೇ ರೀತಿ ಇನ್ನೊಬ್ಬರ ಹೆಸರು ಸೆಂಟ್ರಿ ಸಂತ್ರಿ ಸಂತ್ರಿ ಅಂತ ಹೇಳಿ ಇನ್ನೊಬ್ರು ಸುಲ್ತಾನ್ಪುರ್ ಜಿಲ್ಲೆ ಮೂಲತಃ ಈ ಸಂತ್ರಿ ಅಂತ ಹೇಳಿದವರು ಈಗಲೂ ಪಶ್ಚಿಮ ಶಿಪಿಯಾನ್ ಅಲ್ಲೇ ವರ್ಕ್ ಮಾಡ್ತಿದ್ರು ಅದೇ ರೀತಿ ರೋಹಿತ್ ಅಪ್ಪ ಅವರು ಇಲ್ಲಿ ಉಡುಪಿ ಪಶ್ಚಿಮ ಶಿಪಿಯಲ್ಲಿ ಬಯಸಿದ್ರು ಸೊ ನಾವು ತನಿಖೆ ಮಾಡಿ ದೃಷ್ಟಿಯ ಅದರಲ್ಲಿ ಅವರು ಕಂಪ್ಲೇಂಟ್ ಕೊಟ್ಟಿರುವಂತಹ ವಿಚಾರಗಳಲ್ಲಿ ದೈಹಿತ ಇದೆ ಅಂತ ಗೊತ್ತಾಗ ನಾವು ಎಫ್ಐಆರ್ ತಗೊಂಡು ಇಬ್ಬರು ಜನ ಆರೋಪಿಗಳನ್ನು ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿದೀವಿ ನಾಳೆ ನಾವು ಪೊಲೀಸ್ ಕಸ್ಟಡಿಗೆ ಬಂದಿರುವಂತಹ ಫೈನಾನ್ಷಿಯಲ್ ಫ್ಲೋ ಎಲ್ಲಿಂದ ಬಂದಿದೆ ಯಾವ ರೀತಿಯಲ್ಲಿ ಬಂದಿದೆ ಮತ್ತೆ ಇದೇ ರೀತಿ ನಮ್ಮ ನ್ಯಾಷನಲ್ ಸೆಕ್ಯೂರಿಟಿಗೆ ಧಕ್ಕೆ ಆಗುವ ರೀತಿಯಲ್ಲಿ ಇರುವಂತಹ ಮಾಹಿತಿಗಳನ್ನು ಶೇರ್ ಮಾಡಿದ್ದಾರೆ ಇನ್ನಿತರ ವ್ಯಕ್ತಿಗಳು ಈ ನೆಟ್ವರ್ಕ್ ಅಲ್ಲಿ ಅಥವಾ ಇನ್ನಿತರ ವ್ಯಕ್ತಿಗಳನ್ನು ಬಳಸಿಕೊಂಡಿದ್ದಾರೆ